ಶಾಸಕ ಪ್ರಭು ಚೌಹಾಣ್ ಫ್ಯಾಮಿಲಿ ವಿರುದ್ಧ ಸಂತ್ರಸ್ತೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಮಗೆ ಯಾರ ಸಪೋರ್ಟ್ ಇಲ್ಲ ಪೊಲೀಸರೇ ಧಮಕಿ ಹಾಕಿದ್ದಾರೆ ಅಂತ ಹೇಳಿ ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಮಗೆ ಧಮಕಿ ಹಾಕಿ ಹೊಖ್ರಾಣ ಠಾಣೆಯಿಂದ ಕಳಿಸ್ ಕಳಿಸಿದ್ರು ಅಲ್ಲಿಂದ ಅಂತ ಹೇಳಿ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ ಪ್ರಭು ಚೌಹಾಣ್ ತೋರಿಸಿದ ಎಲ್ಲಾ ದಾಖಲೆಗಳು ಸುಳ್ಳು ಅವರು ತೋರಿಸಿದ ದಾಖಲೆಗಳು ಎಡಿಟ್ ಆಗಿವೆ ಅಂತ ಹೇಳಿ ಸಂತ್ರಸ್ತೆ ಹೇಳ್ತಾ ಇದ್ದಾರೆ ನಮ್ಮಿಬ್ಬರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಭೇಟಿಯಾಗಿತ್ತು ಪ್ರತೀಕ ನನ್ನ ಬಗ್ಗೆ ಎರಡು ವರ್ಷಗಳ ಕಾಲ ಸ್ಟಡಿ ಮಾಡಿದ್ದಾರೆ ನಾಲ್ಕು ತಿಂಗಳು ಅವರ ಜೊತೆಯಲ್ಲೇ ಇದ್ದೆ ನನ್ನ ಮೊಬೈಲ್ ಅವರ ಬಳಿಯೇ ಇತ್ತು ಎಂಗೇಜ್ಮೆಂಟ್ ನಲ್ಲಿ ಐವತ್ತು ತೋಲ ಬಂಗಾರ ವಾಹನವನ್ನ ಕೂಡ ಕೇಳಿದ್ರು ನಮ್ಮ ಆಸ್ತಿ ಮಾರಾಟ ಮಾಡಿ ಅವರಿಗೆ ವಾಹನ ಖರೀದಿ ಮಾಡಿದ್ವಿ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಸಂತ್ರಸ್ತೆ ಗಂಭೀರ ಆರೋಪವನ್ನ ಕೂಡ ಮಾಡಿದ್ದಾರೆ ठीक नहीं है तेरा ठीक नहीं है मेरा मोबाइल चेक करना मुझे मारना ये तब से शुरू हुआ ना जब मैं पूछने लगी उनसे तो, तो मम्मी मम्मी पापा पापा को बोलना पापा को बोलना था वो घर पे समझा के कि घर पे मत बता अपन सब ठीक करते एक लड़की क्या कर सकती है अपने घर बचाने के लिए मेरी तो शादी होने वाली थी ना तो सब मानूंगी ना मैं उनका अगर ये कर दूंगी तो मुझसे शादी नहीं करेगा ये कर दूंगी तो मुझसे शादी नहीं करेगा

ना छुट्टी बातें मालूम ना कुछ भी मालूम जो भी चलते हैं सही रास्ते से चलते हैं और हमारे घर में वैसा झूठी बातें नहीं चलेगी और उनको हम बहुत मना किया है कि तुम शादी करोगे या न करोगे और तुम सामने आओ एक बार मेरी बेटी से बात करो और हमारे बात करो और तुम क्या डिसीजन लेना तो हो और तुम डिसीजन लो तो उन्होंने हमारी बात को बहुत बहुत इग्नोर करी तो हम बैठे तो आज तो भी करेंगे शादी कल कर तो भी करेंगे शादी शादी के लिए आशाएं लेको बैठे थे अगर उन्होंने बोल देते थे हम उनकी बात के ऊपर भरोसा करके नहीं बैठते थे तो सब में होता है लिखा पढ़ी भी होती है वीडियो भी रहता है ऑडियो भी रहता है कुछ तो प्रूफ रहता है हमको कुछ तो प्रूफ लाने बोलो तो हुआ ही नहीं क्या नहीं नहीं, कभी हुआ हुआ नहीं होता, होता अगर अप्रैल को तो मेरा शादी हुआ अप्रैल शादी हुआ मेरे शादी के इन्विटेशन कार्ड में हमने उनका नाम डाले अगर ये टूटता है आप उनका नाम क्यों डालते पूरे हमारे पूरे रिलेटिव किसी को नहीं हुआ बस हमारा एंगेजमेंट कभी टूटा ही नहीं था इसीलिए हम लोग उनके घर पे गए की हमारा शादी का डेट निकालो

ಶಿವಯ್ಯ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಏನು ಶಿವಯ್ಯ ಪ್ರಭು ಚೌಹಾಣ್ ಫ್ಯಾಮಿಲಿ ವಿರುದ್ಧ ಇದೀಗ ಸಂತ್ರಸ್ತೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಆಕೆ ಮಾತನಾಡಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಬಟ್ ಬಹಳ ಮುಖ್ಯವಾಗಿ ಆಕೆ ಠಾಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ಪೊಲೀಸರೇ ನಮಗೆ ಧಮಕಿ ಹಾಕಿ ಕಳಿಸಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಹೌದಾ ಪೊಲೀಸ್ ಠಾಣೆಯಲ್ಲಿ ಆ ರೀತಿಯಾಗಿ ವರ್ತಿಸಿದ್ರೆ ಕಂಪ್ಲೇಂಟ್ ತೆಗೆದುಕೊಳ್ಳಿಲ್ವಾ ಅಂತ ರಮ್ಮೆ ಏನು ಮಾಜಿ ಸಚಿವ ಪ್ರಭು ಚವ್ಹಾಣ್ ಅವರ ಪುತ್ರ ಪ್ರತೀಕ್ ಚವಾಣ್ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಸಂತ್ರಸ್ತ ಯುವತಿ ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಪ್ರಭು ಚವ್ವಾಣ್ ಮಾಡಿರುವಂತಹ ಕೆಲ ಆರೋಪಗಳು ನಿನ್ನೆ ಪ್ರಭು ಚವ್ಹಾಣ್ ಕೂಡ ಸುದ್ದಿಗೋಷ್ಠಿ ನಡೆಸಿ ಯುವತಿ ಮಾಡ್ತಿರುವಂತಹ ಆರೋಪ ಮತ್ತು ದೂರು ಸುಳ್ಳು ಇದೆ ಅಂತ ಪ್ರಭು ಚವ್ಹಾಣ್ ಹೇಳಿದ್ರು ಅದಕ್ಕೆ ಪ್ರತ್ಯುತ್ತರವಾಗಿ ಇಂದು ಸುದ್ದಿಗೋಷ್ಠಿ ನಡೆಸಿರುವಂತಹ ಯುವತಿ ಹಾಗೂ ಕುಟುಂಬಸ್ಥರು ಪ್ರಭು ಚವ್ವಾಣ್ ಅವರ ಪುತ್ರ ನನಗೆ ಅನ್ಯಾಯ ಮಾಡಿದ್ದು ಸತ್ಯ ಇದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಹತ್ರ ದಾಖಲೆಗಳಿದ್ದಾವೆ ಅವರು ಉದ್ದೇಶ ಪೂರ್ವಕವಾಗಿ ಈ ತರ ಸುಳ್ಳನ್ನ ಹೇಳ್ತಾ ಇದ್ದಾರೆ ನನ್ಗೆ ಬೇರೆ ಯುವಕನ ಜೊತೆ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ ಆದ್ರೆ ಪದೇ ಪದೇ ಅವರು ಇಂತಹ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಈ ಕುರಿತು ನಾವು ಏನು ಹುಕ್ರಾಣ ಅವರ ತಾಲೂಕಿನ ಹುಕ್ರಾಣ ಪೊಲೀಸ್ ಠಾಣೆಯಲ್ಲಿ ಇವೆಲ್ಲ ಅನ್ಯಾಯ ಕುರಿತು ಪೊಲೀಸ್ ಠಾಣೆಗೆ ದೂರು ನೀಡ್ಲಿಕ್ಕೆ ಹೋದ್ರೆ ಅಲ್ಲಿ ನಮ್ಮ ದೂರು ಕೂಡ ಸ್ವೀಕರಿಸಿಲ್ಲ ಅಲ್ಲದೆ ಅಲ್ಲಿನ ಪೊಲೀಸರೇ ಪ್ರಭು ಚವ್ಹಾಣ್ ಅವರು ಸಾಕಷ್ಟು ಪ್ರಭಾವಿಯಾಗಿದ್ದಾರೆ ಉಲ್ಟಾ ಅವರು ಮೇಲೆ ಕೇಸ್ ಹಾಕ್ತಾರೆ ಹೀಗಾಗಿ ನೀವು ಇದರಲ್ಲೆಲ್ಲ ಬರಬೇಡಿ ಇದ್ರೆಲ್ಲ ಮುಂದುವರೆಸಬೇಡಿ ಅಂತ ಪೊಲೀಸರೇ ನಮಗೆ ಒಂದು ಧಮಕಿ ಹಾಕಿದ್ದಾರೆ ಅಂತ ಯುವತಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಉಲ್ಲೇಖ ಮಾಡಿರುವಂತದ್ದು ಅದಾದ ನಂತರ ಬೆಂಗಳೂರು ಮಹಿಳಾ ಆಯೋಗಕ್ಕೆ ಹೋಗಿ ಅಲ್ಲಿ ನಾಗಲಕ್ಷ್ಮಿ ಚೌಧರಿ ಅವರ ಜೊತೆ ಮಾತನಾಡಿ ಅದಾದ ಬಳಿಕ ಅವರು ಪ್ರೋತ್ಸಾಹ ನೀಡಿದ ಬಳಿಕ ಇಂದು ಮತ್ತೆ ಇಲ್ಲಿನ ಬೀದರ್ನ ಎಸ್ಪಿ ಅವರಿಗೆ ಭೇಟಿ ನೀಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರತೀಕ್ ಚವಾಣ್ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲು ಮಾಡಿದ್ದೀನಿ ಅಂತ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂತ್ರಸ್ತೆ ಯುವತಿ ಹೇಳಿರುವಂತದ್ದು ಅಂತಂದ್ರೆ ಬೀದರ್ನ ಪೊಲೀಸರು ಅವರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅವರು ಕರೆಕ್ಟ್ ಆಗಿ ನಮ್ಗೆ ಯಾವುದೇ ರೀತಿ ಒಂದು ಧಮಕಿ ಹಾಕಿದ್ದಾರೆ ಅನ್ನೋ ಮಾಹಿತಿ ಮಾತು ಇವತ್ತು ಯುವತಿ ಸಂತ್ರಸ್ತೆ ಯುವತಿ ಹೇಳಿರುವಂತದ್ದು ಅದಲ್ಲದೆ ಅಂದ್ರೆ ಏನು ಪ್ರಭು ಚವ್ಹಾಣ್ ಅವರು ಆರೋಪವನ್ನ ಮಾಡಿದ್ರು ಈ ಹಿಂದೆ ಆ ಯುವತಿ ಮತ್ತು ಪ್ರತೀಕ್ ಚವಾಣ್ ಮಗನ ವಿರುದ್ಧ ಮಗನ ನಡಿರುವಂತಹ ಎಂಗೇಜ್ಮೆಂಟು ಕ್ಯಾನ್ಸಲ್ ಆಗಿದೆ ಎರಡ್ ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕು ನವೆಂಬರ್ನಲ್ಲೇ ಇಬ್ಬರ ನಡುವಿನ ಸಂಬಂಧ ಕ್ಯಾನ್ಸಲ್ ಆಗಿದೆ ಅಂತ ಪ್ರಭು ಚವ್ಹಾಣ್ ಹೇಳಿದ್ರು ಆದ್ರೆ ಯುವತಿ ಹೇಳ್ತಿರೋದು ಇಲ್ಲ ನಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಕ್ಯಾನ್ಸಲ್ ಮಾಡಿಲ್ಲ ಹಿರಿಯರ ಸಮ್ಮುಖದಲ್ಲಿ ನಮ್ಮ ಎಂಗೇಜ್ಮೆಂಟು ಕ್ಯಾನ್ಸಲ್ ಆಗಿಲ್ಲ ಆದ್ರೆ ಇವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅದಲ್ಲದೆ ನಮ್ಮ ಹಿಂದೆ ಭಗವಂತ ಖುವಾ ಅವರ ಕೈವಾಡ ಎಂದ ನಾವು ಈ ತರೋ ಕೇಳ್ತಾ ಇದ್ದೀವಿ ಅಂತ ಪ್ರಭು ಚವ್ಹಾಣ್ ಹೇಳಿದ್ರೆ ಇದು ಕೂಡ ಸುಳ್ಳಿದೆ ನಮ್ಗೆ ಯಾವುದೇ ರಾಜಕೀಯ ಲಿಂಕ್ ಕೂಡ ಇಲ್ಲ ನಾವು ಯಾರ ಮಾತು ಕೂಡ ಕೇಳ್ತಾ ಇಲ್ಲ ನನಗೆ ಅನ್ಯಾಯ ಆಗಿರುವುದು ಸತ್ಯ ಇದೆ ಬೆಂಗಳೂರು ಮತ್ತು ಮಹಾರಾಷ್ಟ್ರನ ಕೆಡ ಗಳಲ್ಲಿ ಕರೆದೊಯ್ದು ನನಗೆ ಲೈಂಗಿಕವಾಗಿ ಸಚಿವ ಪ್ರಭು ಚವ್ಹಾಣ್ ಪುತ್ರ ಪ್ರತೀಕ್ ಚವಾಣ್ ಬಳಸ್ಕೊಂಡಿರುವುದು ಸತ್ಯ ಇದೆ ಈ ಕುರಿತು ನನಗೆ ನ್ಯಾಯ ಬೇಕು ನನಗಾಗಿರುವುದು ಅನ್ಯಾಯ ಬೇರೆ ಯಾವುದೇ ಯುವತಿಗೆ ಆಗ್ಬಾರ್ದು ಅನ್ನೋ ಮಾತುಗಳು ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಆ ಸಂತ್ರಸ್ತೆ ಯುವತಿ ಮತ್ತು ಸಹೋದರ ಮತ್ತು ಆಕೆಯ ತಾಯಿ ಕೂಡ ಹೇಳಿರುವಂತದ್ದು ರಮ್ಯಾ ರಾಯಚಾ ನೋಡಿ ಮತ್ತೊಂದು ಕಡೆ ನಮ್ಮ ಆಸ್ತಿ ಮಾರಾಟವನ್ನ ಮಾಡಿದ್ದೀವಿ ಅವರಿಗೆ ವಾಹನ ಖರೀದಿ ಮಾಡಿದ್ದೀವಿ ಅಂತ ಕೂಡ ಆಕೆ ಉಲ್ಲೇಖ ಮಾಡಿದ್ದಾರೆ ಯಾವ ವಾಹನವನ್ನ ಖರೀದಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ನೀಡಿದ್ದಾರೆ ಮತ್ತೆ ಇನ್ನೊಂದು ವಿಚಾರ ನಾನು ಯಾರ ಜೊತೆಗೂ ಚಾಟಿಂಗ್ ವಿಡಿಯೋ ಕಾಲ್ನಲ್ಲಿ ಮಾತನಾಡಿಲ್ಲ ನಾಲ್ಕು ತಿಂಗಳುಗಳ ಕಾಲ ನನ್ನ ಮೊಬೈಲ್ ಅವರ ಬಳಿಯೇ ಇತ್ತು ಸೊ ಹಾಗಾಗಿ ಸಾಕಷ್ಟು ಸಾಕ್ಷ್ಯಗಳನ್ನು ನಾಶ ಮಾಡಿದ್ದಾರೆ ಅನ್ನು ಅನ್ನುವಂತಹ ವಿಚಾರವನ್ನ ಕೂಡ ಆಕೆ ಹೇಳ್ತಾ ಇದ್ದಾರೆ ರಮ್ಯಾ ಏನು ಅಂತಂದ್ರೆ ನಿಶ್ಚಿತಾರ್ಥ ಆದ ಬಳಿಕ ಪ್ರಭು ಚವ್ಹಾಣ್ ಕುಟುಂಬಸ್ಥರಿಂದ ಮದುವೆಗಾಗಿ ಆ ಬಂಗಾರ ಮತ್ತು ಬೈಕ್ ಗಳು ಕೂಡ ಹುಂಡ ಆಗಿ ಕೊಡಬೇಕು ಅಂತ ಅವು ಯುವತಿಯ ಕುಟುಂಬಸ್ಥರಿಗೆ ಪ್ರಭು ಚವ್ಹಾಣ್ ಅವರ ಕುಟುಂಬಸ್ಥರು ಹೇಳಿದ್ರಂತೆ ಹೀಗಾಗಿ ಅವರ ಬಳಿ ಅಷ್ಟೊಂದು ಹಣ ಇರದ ಕಾರಣ ಕೆಲ ಕೆಲ ಆಸ್ತಿಗಳು ಕೂಡ ನಾವು ಪ್ಲಾಟ್ಸ್ ಆಗಿರ್ಬೋದು ಬಂಗಾರ ಎಲ್ಲ ಮಾರಿ ಆ ಪ್ರಭು ಚವ್ವಾಣ್ ಪುತ್ರ ಪ್ರತೀಕ್ ಚವ್ಹಾಣ್ಗೆ ನಾವು ಕೊಟ್ಟಿದ್ದೀವಿ ಅನ್ನೋ ಮಾತು ಕೂಡ ಇಂದು ಆ ಯುವತಿಯ ತಾಯಿ ಕೂಡ ಹೇಳಿರುವಂತದ್ದು ರಮ್ಯಾ ನೋಡಿ ಮತ್ತೊಂದು ವಿಚಾರವನ್ನು ಕೂಡ ಆಕೆ ಉಲ್ಲೇಖ ಮಾಡಿದ್ದಾರೆ ನಾಲ್ಕು ತಿಂಗಳು ನಾನು ಪ್ರತೀಕ ಜೊತೆಲೆ ಇದ್ದೆ ಅಂತ ಕೂಡ ಆಕೆ ಹೇಳಿದ್ದಾಳೆ ಮತ್ತೆ ಈ ಸುದ್ದಿಗೋಷ್ಠಿ ನಡೆಸಿದಂತಹ ಸಂದರ್ಭದಲ್ಲಿ ಪ್ರಭು ಚೌಹಾಣರವರ ಮಗ ಕೂಡ ಮುಂದೆ ಬರ್ಬೋದಾಗಿತ್ತು ಯಾಕೆ ಬರ್ತಾ ಇಲ್ಲ ಅವ್ರ ತಂದೆ ಯಾಕೆ ಮಾತನಾಡ್ತಾ ಇದ್ದಾರೆ ಅವ್ರ ತಂದೆ ಯಾಕೆ ಸುದ್ದಿಗೋಷ್ಠಿ ಮಾಡಿದ್ದಾರೆ ಅಂತ ಹೇಳಿ ಕೂಡ ಪ್ರಶ್ನೆ ಮಾಡಿದ್ದಾರೆ ಈಗ ಎಲ್ಲಿದ್ದಾರೆ ಈ ಪ್ರಭು ಚೌಹಾಣರವರ ಮಗ ಪ್ರತೀಕ ಎಲ್ಲಿದ್ದಾರೆ ಅಂತ ಹೇಳಿ ರಮೇಶ್ ಸದ್ಯಕ್ಕೆ ಇರುವ ಮಾಹಿತಿ ಪ್ರಕಾರ ಪ್ರಭು ಚವ್ಹಾಣ್ ಅವರ ಪುತ್ರ ಪ್ರತೀಕ್ ಚವಾಣು ಬೀದರ್ನಲ್ಲಿ ಇಲ್ಲ ಮಹಾರಾಷ್ಟ್ರನ ಒಂದು ಸಿಟಿಯಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ ಯುವತಿ ಕೂಡ ಅದೇ ಪ್ರಶ್ನೆ ಮಾಡಿದ್ದಾಳೆ ಒಂದ್ ವೇಳೆ ಪ್ರತೀಕ್ ಚವಾಣ್ ತಪ್ಪು ಮಾಡದೇ ಇದ್ರೆ ನಾನ್ ಹೇಗೆ ನೇರವಾಗಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀನಿ ನೇರವಾಗಿ ಸಾರ್ವಜನಿಕ ವಲಯದಲ್ಲಿ ನಾನು ಹೇಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಎಲ್ಲಾ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ ಅದೇ ರೀತಿ ಪ್ರತೀಕ್ ಚವಾಣ್ ಕೂಡ ಮುಂದೆ ಬರಬೇಕು ಪ್ರಭು ಚವ್ಹಾಣ್ ಯಾಕೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಅವ್ರ ಯಾಕೆ ಇದರಲ್ಲಿ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದಾರೆ ಅವರ ಕೈಯನ್ನ ಕಟ್ ಮಾಡಿ ಓಡ್ ಹೋಗಿದ್ದಾರೆ ಅಂತ ಹೇಳಿ ಆಕೆ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಎಡಿಟೆಡ್ ಮಾಡಿ ವಿಡಿಯೋವನ್ನ ಅವರು ಹರಿಬಿಟ್ಟಿದ್ರು ಬಟ್ ಆದ್ರೆ ಈಗ ಆಕೆ ಆ ಫುಲ್ ಹರಿ ಹರಿಬಿಟ್ಟಿ ಟಕ್ಕರ್ ಕೊಡುವಂತಹ ಕೊಡುವಂತ ಮಾಡಿದ್ದಾರೆ ಆಗಿದ್ದಾರೆ ಪ್ರತೀಕ್ ಅನ್ನೋದು ಗೊತ್ತಾಗ್ತಾ ಇದೆ ಹೌದು ಹೌದು ಸತ್ಯ ಸದ್ಯಕ್ಕೆ ಬೀದರ್ ಅಲ್ಲಂತೂ ಇಲ್ಲ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಯುವತಿ ಕೂಡ ಹೇಳಿಕೆ ಕೂಡ ದಾಖಲೆ ಮಾಡಿದ್ದಾಳೆ ಇವೆಲ್ಲ ಕಾನೂನು ಪ್ರಕ್ರಿಯೆ ನೋಡ್ಬೇಕಾದ್ರೆ ಈಗ ಪ್ರತೀಕ್ ಚವ್ಹಾಣ್ ವಶಕ್ಕೆ ಪಡೆದು ವಿಚಾರಣೆ ಮಾಡುವ ಸಾಧ್ಯತೆ ಅಂತೂ ಇರುತ್ತೆ ಅದಾದ ಬಳಿಕ ಅಂತಂದ್ರೆ Thank you tamela mahitike shivaya